Hi Priya madam, thank you, thank you. ಸ್ವಲ್ಪ ಲೇಟ್ ಆಯಿತು ಬರೋಕ್ಕೆ, 7 ಗಂಟೆ ಆಗೋಯ್ತು. ತುಂಬ ಟ್ರಾಫಿಕ್ ಅಪ್ಪ, ಬರೋದಕ್ಕೆ ಕಷ್ಟ, ಬೇಗ ಬೇಗ ಬರೋಕ್ಕೆ. ಹಾಗಾಗಿ ಇವತ್ತು ಸ್ವಲ್ಪ ಲೇಟ್ ಆಯಿತು. ಬನ್ನಿ ಬನ್ನಿ, ಜಾಯಿನಿಗೆ ಬನ್ನಿ, ಸಾರಿ ಲೈವಿಗೆ ಬನ್ನಿ, ಸ್ಟಾರ್ಟ್ ಮಾಡೋಣ. ಇವತ್ತು ನಮ್ಮನೆಯ ಮಧ್ಯಾರಾಧನೆ ವಿಶೇಷ ರಾಯರ ಪೂಜೆ. ನೋಡಿ, ಯಾರು ಪೂಜೆ ಮಾಡಿಲ್ಲ ನಮಸ್ಕಾರ ಮಾಡ್ಕೊಳ್ಳಿ. ನಮಸ್ಕಾರ ಸುಮಿತ್ರಾ ಮೇಡಮ್, ಲಾವಣ್ಯ ಅವರೇ ನಮಸ್ತೆ, ಲತಾ ಮೇಡಮ್ ನಮಸ್ತೆ. ನೀವು ಎಲ್ಲ ಪೂಜೆ ಮಾಡಿದ್ರಾ? ನಿಮ್ಮನೇಲೂ ಇವತ್ತೆಲ್ಲ ಹೇಗೆ ಪೂಜೆ ಆಯಿತು? ಪೂಜೆ ಮುಗಿಸ್ಕೊಂಡ್ರಾ ಎಲ್ಲರೂ? ಸಂಜೆ ದೇವ್ರ ದೀಪ ಹಚ್ಚಿದ್ರಾ? Very good, very good, good. ಇನ್ನು ಸ್ವಲ್ಪ ಜನ ಬರಲಿ ಲೈವ್ಗೆ, ಆಮೇಲೆ ಪ್ರಾರಂಭ ಮಾಡೋಣ. 15 ಜನ ಬಂದಿದ್ದೀರಾ. ನಿಮಗೆಲ್ಲ ನನ್ನ ವಾಯ್ಸ್ ಕೇಳಿಸ್ತಾ ಇದೆ ಅಲ್ವಾ? ಎಸ್ ಮ್ಯಾಮ್, ಚೆನ್ನಾಗಾಯಿತು. Very good Lavanya ma'am. ನಮಸ್ತೆಪ್ಪ ಮೋಹನ್ ಕುಮಾರ್ ಅವರೇ, ನಮಸ್ತೆ. ನಮಸ್ತೆ ಶಿಲ್ಪಾ ಮ್ಯಾಮ್. ಶಿಲ್ಪಾ ಅವರು, ಅಮ್ಮ ನಾನು ಬೆಳಗ್ಗೆ ಮಾಡಿದೆ, ಸಂಜೆ ಮಾಡೋಕ್ಕಾಗಲಿಲ್ಲ. ಓಕೆ ಆಯಿತು. ಯಾಕೆ ಸಂಜೆ ಏನು ಮಾಡಬೇಕಿತ್ತು? ಸಂಜೆ ನೀವು ದೀಪ ಹಚ್ಚಿದ್ರೆ ಆಯ್ತಲ್ಲ, ಸಂಜೆ ಏನು ಮಾಡೋದಿರುತ್ತೆ? ಸಂಜೆ ದೇವ್ರ ದೀಪ ಹಚ್ಚಲೇ ಇಲ್ವಪ್ಪ?
Thank you. ಕೇಳಿಸ್ತಾ ಇದೆಯಾ? ಓಕೆ. 9 ವಾರ ವ್ರತ ಅಲ್ಲಿ ಅಕ್ಕ. Okay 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 Shilpa madam, ನಾನಿವತ್ತು ನಿಮಗೆ ಏನು ಮಾಡೋಣ ಅಂತ ಅಂದ್ಕೊಂಡೆ ಅಂತ ಹೇಳಿದ್ರೆ, ರಾಯರು ರಚಿಸಿರುವಂಥ ಒಂದು ವಿಶೇಷವಾದಂಥ ಪುಸ್ತಕ ಅದು ಶ್ರೀರಾಮ ಚಾರಿತ್ರ್ಯ ಮಂಜರಿ ಅಂತ ಹೇಳಿ. ಈ ಒಂದು ವಿಶೇಷವಾದಂಥ ಪುಸ್ತಕ ರಾಯರ 11 ಶ್ಲೋಕಗಳಲ್ಲಿ ವಿಶೇಷವಾಗಿ ರಾಮಾಯಣವನ್ನು ಬರೆದಿರುವಂಥ ಒಂದು ವಿಶೇಷವಾದಂಥ ಪುಸ್ತಕ ಈ ಒಂದು ಶ್ರೀರಾಮಚರಿತ್ರ ಮಂಜರಿ ಅಂತ ಹೇಳಿ. ಚರಿತ್ರೆ ಮಂಜರಿ ಅಂತ ಹೇಳ್ತಾರೆ, ಚಾರಿತ್ರ್ಯ ಮಂಜರಿ ಅಂತ ಹೇಳ್ತಾರೆ. ಈ ರೀತಿಯಾಗಿ ರಾಮಚಾರಿತ್ರ್ಯ ಮಂಜರಿ. ರಾಮನಿಗೂ ಗುರುರಾಯರಿಗೂ ವಿಶೇಷವಾದಂಥ ನಂಟು ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ. ಶ್ರೀರಾಮ್ ದೇವರು ಅಂತ ಹೇಳಿದ್ರೆ ಗುರುರಾಯರಿಗೆ ಅತ್ಯಂತ ಪ್ರೀತಿ ಪಾತ್ರರು. ಅವರು ಇವತ್ತೇನು ಬೃಂದಾವನಸ್ಥರಾಗಿದ್ದಾರೆ, ಆ ಬೃಂದಾವನವನ್ನು ಕೂಡ ಶ್ರೀರಾಮದೇವರು ಕುಳಿತಂತಹ ಕಲ್ಲಲ್ಲೇ ನನಗೆ ಬೃಂದಾವನವನ್ನು ಮಾಡಬೇಕು ಅಂತ ಹೇಳಿ ಕೇಳಿ ಮಾಡಿಸ್ಕೊಂಡಂಥವ್ರು ನಮ್ಮ ಗುರುರಾಯರು. ಅಷ್ಟು ಪ್ರೀತಿ ರಾಮ ದೇವರ ಕಂಡ್ರೆ ರಾಯರಿಗೆ. ಸೊ ಹಾಗಾಗಿ ಇವತ್ತು ಮಧ್ಯಾರಾಧನೆಯ ವಿಶೇಷ ನಾವು ಏನು ಮಾಡೋಣ ಅಂತ ಹೇಳಿದ್ರೆ, ರಾಯರು ರಚಿಸಿರುವಂಥ, ಅಂದರೆ ವಿಶೇಷವಾಗಿ ರಾಯರೇ ಈ ಒಂದು ರಾಮಚಾರಿತ್ರ ಮಂಜರಿಯನ್ನು ರಚಿಸಿರುವಂಥದ್ದು. ಈ ಒಂದು ರಾಮಚಾರಿತ್ರ ಮಂಜರಿಯನ್ನ ಇವತ್ತು ಪಾರಾಯಣ ಮಾಡೋಣ ಅಂತ ಹೇಳಿ ಅನ್ಕೊಂಡಿದ್ದೀನಿ ಸ್ನೇಹಿತರೆ. ವಾಲ್ಮೀಕಿ ಋಷಿಗಳು 100 ಕೋಟಿ ಶ್ಲೋಕಗಳ ಮೂಲ ರಾಮಾಯಣವನ್ನ 24 ಶ್ಲೋಕಗಳ ಕೃತಿಯಾಗಿ ಸಂಕ್ಷೇಪಿಸಿದ್ರು ಅಂತ ನಂಬಿರುವಂಥದ್ದು. ಈ ಗಾಯತ್ರಿ ಮಂತ್ರದ ಶಕ್ತಿಯು ಕೂಡ ಈ ಕೃತಿಯಲ್ಲಿದೆ ಅಂತ ಹೇಳಿ ನಂಬ್ತೀವಿ. ಶ್ರೀ ರಾಘವೇಂದ್ರ ಸ್ವಾಮಿಗಳು ಅದನ್ನ 11 ಶ್ಲೋಕಗಳಾಗಿ ಸಂಕ್ಷೇಪಿಸಿದ್ದಾರೆ ಅಂತ ಹೇಳಿ. ಅಂದ್ರೆ ಇದನ್ನ ರಾಮಾಯಣದ ದೈನಂದಿನ ಪಾರಾಯಣವನ್ನ ಮಾಡಬೇಕು ಅಂತ ಯಾರಿಗ ಆಸೆ ಇರುತ್ತಲ್ವಾ, ಈಗ ನಾವು ಪ್ರತಿನಿತ್ಯವಾಗಿ ರಾಮಾಯಣವನ್ನ ಪಾರಾಯಣ ಮಾಡಬೇಕು ಅಂತ ಹೇಳಿದ್ರೆ ಅಷ್ಟು ದೊಡ್ಡ ಪುಸ್ತಕವನ್ನ ನಮಗೆ ಪಾರಾಯಣ ಮಾಡಲಿಕ್ಕೆ ತುಂಬಾ ಕಷ್ಟ. ಹಾಗಾಗಿ ಗುರುರಾಯರು ಇದನ್ನ ಪ್ರತಿನಿತ್ಯವಾಗಿ ಪಾರಾಯಣ ಮಾಡೋದಕ್ಕೆ ಯೋಗ್ಯವಾಗುವಂತೆ 11 ಶ್ಲೋಕಗಳಾಗಿ ಸಂಕ್ಷೇಪಿಸಿದ್ದಾರೆ ಅಂತ ಹೇಳಿ. ಅಂದ್ರೆ ಈ ಶ್ಲೋಕಗಳಿಗೆ ವಿಶೇಷತೆ ಏನ್ ಗೊತ್ತಾ? 5 ಜ್ಞಾನೇಂದ್ರಿಯಗಳು, 5 ಕರ್ಮೇಂದ್ರಿಯಗಳು ಮತ್ತೆ ಮನಸ್ಸು. ಇದು ವಿಶೇಷವಾಗಿ ಈ ಒಂದು 11 ಇಂದ್ರಿಯಗಳು ಏನಿದ್ದಾವೆ, ಈ ಇಂದ್ರಿಯಗಳು ಮಾಡಿರುವಂತಹ ಪಾಪಗಳನ್ನ ನಾಶ ಮಾಡಲಿಕ್ಕೆ ಈ ಒಂದು ಶ್ಲೋಕಗಳು ಅನುಕೂಲವನ್ನ ಮಾಡ್ಕೊಡ್ತವೆ ಅಂತ ಹೇಳಿ ಹೇಳಲಾಗತ್ತೆ ಸ್ನೇಹಿತರೆ. ಹಾಗಾಗಿ ಇವತ್ತು ಮಧ್ಯಾರಾಧನೆಯ ನಿಮಿತ್ತ ನಾವು ಏನ್ ಮಾಡೋಣ, ರಾಯರೇ ರಚಿಸಿರುವಂತಹ ರಾಮ ರಾಮಚಾರಿತ್ರ ಮಂಜರಿ ಇದನ್ನ ಪಾರಾಯಣವನ್ನ ಮಾಡೋಣ, ಆಯ್ತಾ? ಬನ್ನಿ, ರಾಮಚಾರಿತ್ರ ಮಂಜರಿಯನ್ನ ಪಾರಾಯಣ ಮಾಡೋಣ. ನೀವೆಲ್ಲರೂ ಕೇಳಿಸ್ಕೊಳ್ತಾ ಇದ್ದೀರಾ ಅಂತ ಅನ್ಕೊಳ್ತೀನಿ. ಯಾರು ಲೈವ್ಗೆ ಮುಂದೆ ಕೂತ್ಕೊಂಡು ಕೇಳಿಸ್ಕೊಳಕ್ಕಾಗೋದಿಲ್ಲ, ಲೈವ್ ಆನ್ ಇದೆ ಅಲ್ವಾ, ನೀವು ಹಾಗೆ ಕೇಳಿಸ್ಕೊಳ್ತಾರಿ, ನಾನು ಪಾರಾಯಣವನ್ನ ಮಾಡ್ತಾ ಹೋಗ್ತೀನಿ, ಸರಿನಾ? ವಿಶೇಷವಾಗಿ ಮೊದಲನೇ ಶ್ಲೋಕದಿಂದ ಪಾರಾಯಣ ಮಾಡ್ತೀನಿ. ಶ್ರೀಮನ್ನಾರಾಯಣನು ದಶರಥ ಕೌಸಲ್ಯ ರಾಜದಂಪತಿಗಳ ಪುತ್ರನಾಗಿ ರಾಮನೆಂಬ ಹೆಸರಿನಿಂದ ಅವತರಿಸಿ ವಿಶ್ವಾಮಿತ್ರರೊಂದಿಗೆ ಯಜ್ಞ ರಕ್ಷಣೆಗಾಗಿ ಸಿದ್ಧಾಶ್ರಮವನ್ನ ಕುರಿತು ಹೊರಟು ತಾಟಕಿ ಎಂಬಂತಹ ರಾಕ್ಷಸಿಯನ್ನ ಸಂಹರಿಸಿ ವರ ಪಡೆದ ನಿಶಾಚರರಾದ ಸುಬಾಹು ಮೊದಲಾದ ರಾಕ್ಷಸರ ಸಮೂಹವನ್ನೇ ನಿಗ್ರಹಿಸಿ ಯಜ್ಞವನ್ನ ರಕ್ಷಿಸಿ ಗೌತಮರ ಪತ್ನಿಯಾದ ಅಹಲ್ಯೆಯ ಶಾಪ ವಿಮೋಚನೆ ಮಾಡಿ ಶಿವಧನಸ್ಸು ಮುರಿದು ಜನಕರಾಜನ ಪುತ್ರಿಯಾದಂತಹ ಜಾನಕಿಯನ್ನ ವಿವಾಹವಾದ ಶ್ರೀಮನ್ನಾರಾಯಣನು ನಮಗೆ ಪ್ರಸನ್ನವಾಗಲಿ. ಪತ್ನಿ ಸಮೇತವಾಗಿ ಲಕ್ಷ್ಮಣಾದಿಗಳೊಡನೆ ರಾಮಚಂದ್ರ ದೇವರು ಅಯೋಧ್ಯೆಯನ್ನ ಕುರಿತು ಹೊರಡುವಾಗ ಮಾರ್ಗ ಮಧ್ಯದಲ್ಲಿ ತನ್ನದೇ ರೂಪವಾದ ಭಾರ್ಗವರಾಮ ಅಂದ್ರೆ ಪರಶುರಾಮನನ್ನ ಸಂಧಿಸಿ ಅವನು ನೀಡಿದಂತಹ ಧನಸ್ಸಿನಿಂದ ಪರಶುರಾಮರಲ್ಲಿ ಅಡಗಿದ್ದ ಅತುಲನೆಂಬ ದೈತ್ಯವನ್ನ ಸಂಹರಿಸ್ತಾರೆ. ರಾಮಚಂದ್ರರಿಗೆ ಅಯೋಧ್ಯೆಯಲ್ಲಿ ಪಟ್ಟಾಭಿಷೇಕಕ್ಕೆ ಅಣಿಯಾಗಿರುತ್ತೆ. ಎಲ್ಲರಿಂದಲೂ ಕೂಡ ಹೊಗಳಿಸ್ಕೊಂಡು ಸ್ತುತ್ಯನಾದಂತಹ ಶ್ರೀರಾಮಚಂದ್ರನು ನನ್ನ ವಾಕ್ಯಗಳಿಂದ ಪೂಜಿತನಾಗಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡ್ತಾ ಶುರು ಮಾಡೋಣ ಸ್ನೇಹಿತರೆ. ಮಂಥರೆಯ ಉಪದೇಶದಿಂದ ದುಷ್ಟ ಬುದ್ಧಿಯಿಂದ ಪ್ರೇರಿತಳಾದಂತಹ ಕೈಕೇಯಿಯ ಆಶಯದಂತೆ ಅವಳ ಪ್ರೀತಿಗಾಗಿ ವಲ್ಕಲಧಾರಿಯಾಗಿ ಲಕ್ಷ್ಮಣ ಸೀತೆಯರೊಡನೆ ರಾಮಚಂದ್ರನು ಅರಣ್ಯಕ್ಕೆ ಪ್ರಯಾಣಿಸಲು ಗಂಗೆಯನ್ನ ದಾಟಿ ಗುಹನೆಂಬ ಅಂಬಿಗನಿಂದ ಪೂಜಿಸಲ್ಪಟ್ಟವನಾಗಿ ಸುಮನೋಹರವಾದ ಜಟಾಧಾರಿಯಾಗಿ ಬೃಹಸ್ಪತ್ಯಾಚಾರ್ಯರ ಪುತ್ರರಾದ ಭರದ್ವಾಜರಿಂದ ಪೂಜಿಸಲ್ಪಟ್ಟು ಯಮುನಾ ನದಿಯನ್ನ ದಾಟಿ ಚಿತ್ರಕೂಟ ಪರ್ವತವನ್ನ ತಲುಪಿ ಅಲ್ಲಿಗೆ ಬಂದು ರಾಮನನ್ನ ಪುನಃ ಅಯೋಧ್ಯೆಗೆ ಮರಳಲು ಪ್ರಾರ್ಥಿಸ್ತಾರೆ. ಸಹೋದರ ಭರತನನ್ನ ಸಾಂತ್ವನಗೊಳಿಸಿ ತಂದೆಯ ಮರಣವಾರ್ತೆಯನ್ನ ಕೇಳಿ ತನ್ನ ತಂದೆಗೋಸ್ಕರ ತರ್ಪಣವಿತ್ತಂತಹ ಶ್ರೀರಾಮಚಂದ್ರನು ನಮ್ಮನ್ನು ರಕ್ಷಿಸಲಿ. ರಾಮಚಂದ್ರನು ಭರತನಿಗೆ ತನ್ನ ಪಾದುಕೆಗಳನ್ನು ಕೊಟ್ಟು ಕಾಗೆಯ ಕಣ್ಣಿನಲ್ಲಿರುವ ಕಾಕಾಸುರನನ್ನ ನಿಗ್ರಹಿಸಿ ಅತ್ರಿನಾಮಕ ಋಷಿಯಿಂದ ಪೂಜಿತನಾಗಿ ದಂಡಕಾರಣ್ಯವನ್ನ ತಲುಪಿ ಶರಭಂಗ ಋಷಿಗಳಿಗೆ ಅವರ ಇಷ್ಟವಾದ ಮೃತ್ಯುವನ್ನು ಕರುಣಿಸಿ ವಿರಾಧನೆಂಬ ಅಸುರನನ್ನ ಸಂಹರಿಸಿ ದುಷ್ಟರಾದ ರಾವಣಾದಿ ದೈತ್ಯರುಗಳ ಕುಲ ಸಮೂಹದ ನಿಗ್ರಹಕ್ಕಾಗಿ ಋಷಿಗಳಿಂದ ಪ್ರಾರ್ಥಿಸಲ್ಪಟ್ಟವರಾಗಿ ಆಶ್ವಾಸನೆಯನ್ನ ನೀಡಿ ಅಗಸ್ತ್ಯ ಮುನಿಗಳಿಂದ ಅಸ್ತ್ರ ಬತ್ತಳಿಕೆಗಳನ್ನ ಪಡೆದ ರಾಮಚಂದ್ರ ದೇವರು ನಮ್ಮನ್ನ ರಕ್ಷಿಸಲಿ.
ಪಂಚವಟಿ ತೀರದಲ್ಲಿ ಇರುವಾಗ ರಾಕ್ಷಸಿಯಾದ ಶೂರ್ಪಣಖಿಯನ್ನ ವಿಕಲಾಂಗಗಳನ್ನಾಗಿ ಲಕ್ಷ್ಮಣನ ಮುಖಾಂತರ ಮಾಡಿಸ್ತಾರೆ. 14 ಸಂಖ್ಯೆಯ ಪ್ರಧಾನ ರಾಕ್ಷಸರುಗಳನ್ನ ಮತ್ತು ಬಹುಸಂಖ್ಯಾತರಾದ ಉಪರಾಕ್ಷಸರುಗಳನ್ನ ಕರ ಮತ್ತು ದೂಷಣನೆಂಬ ರಾಕ್ಷಸರನ್ನ ಸಂಹಾರ ಮಾಡಿ ಮಾಯಾ ಜಿಂಕೆಯ ರೂಪದಿಂದ ಬಂದ ಮಾರೀಚನನ್ನ ಕೊಂದು ದಶವದನನಾದ ರಾವಣನು ಸೀತಾಕೃತಿಯನ್ನ ಅಪಹರಿಸಲು ಅದನ್ನು ಹುಡುಕುವಂತವನಾಗಿ ಮಾರ್ಗ ಮಧ್ಯದಲ್ಲಿ ಜಟಾಯುವನ್ನು ಅನುಗ್ರಹಿಸಿ ಕಂಬಂದನೆಂಬ ವಿಶಾಲ ಬಾಹುವಿನ ರಾಕ್ಷಸನನ್ನ ಸಂಹಾರ ಮಾಡಿದ ಶ್ರೀರಾಮಚಂದ್ರ ದೇವರು ನಮ್ಮನ್ನ ರಕ್ಷಿಸಲಿ. ರಾಮಚಂದ್ರನು ಪಂಪಾ ತೀರದಲ್ಲಿ ಕೆಲಕಾಲ ವಾಸಿಸಿ ಭಕ್ತಿಯಿಂದ ಸೇವಿಸಿದ ಶಬರಿಗೆ ಅನುಗ್ರಹಿಸಿ ಅವಳಿಗೆ ಮೋಕ್ಷವನ್ನ ಇತ್ತು ಹನುಮಂತನ ಭೇಟಿ ಮಾಡಿ ಅವನ ಸಖನಾದ ಸುಗ್ರೀವನ ಸ್ನೇಹವನ್ನ ಹೊಂದಿ ವಾಲಿ ನಿಗ್ರಹವನ್ನ ಮಾಡಿ ಬ್ರಹ್ಮದೇವರ ವರಬಲದಿಂದ ಬಲಿಷ್ಠರಾದಂಥ 7 ಸಂಖ್ಯಾಕರಾದ ತಾಳವೃಕ್ಷ ಸ್ವರೂಪರಾದ ದೈತ್ಯರನ್ನ ಕೊಂದು ಸೂರ್ಯಪುತ್ರ ಸುಗ್ರೀವನಿ ಕಿಷ್ಕಿಂದೆಯ ರಾಜನನ್ನಾಗಿ ಮಾಡಿದಂತಹ ಕೌಸಲ್ಯಾನಂದನ ಶ್ರೀರಾಮದೇವರು ನಮ್ಮನ್ನ ರಕ್ಷಣೆಯನ್ನ ಮಾಡಲಿ. ಮಾಲ್ಯವತ್ಪರ್ವತದ ಕಂದರದಲ್ಲಿ ಕೆಲ ತಿಂಗಳುಗಳನ್ನು ಕಳೆದು ಕಪಿಶ್ರೇಷ್ಠರನ್ನ 10 ದಿಕ್ಕುಗಳಿಗೂ ಕಳುಹಿಸಿ ಸೀತಾದೇವಿಯನ್ನ ದರ್ಶನ ಮಾಡಿ ಬಂದ ಹನುಮಂತ ದೇವರ ವಾಕ್ಯವನ್ನು ಚೆನ್ನಾಗಿ ಲಾಲಿಸಿ ಸುಗ್ರೀವನೇ ಮೊದಲಾದ ಅಸಂಖ್ಯರಾದ ಕಪಿಶ್ರೇಷ್ಠರಿಂದ ಕೂಡಿ ದಕ್ಷಿಣ ದಿಕ್ಕಿಗೆ ದಿಗ್ವಿಜಯವನ್ನ ಮಾಡಿ ದಶಮುಖ ರಾವಣನ ತಮ್ಮನಾದ ವಿಭೀಷಣನನ್ನ ತನ್ನ ಗುಂಪಿಗೆ ಸೇರಿಸಿ ಗೌರವಿಸಿ ಸಮುದ್ರಕ್ಕೆ ಸೇತುವೆಯನ್ನ ಕಟ್ಟಿಸಿ ಶತ್ರುವಾದ ರಾವಣನ ಪಟ್ಟವನ್ನ ತಲುಪಿ ಕಪಿಗಳಿಂದ ಕೂಡಿದವನಾಗಿ ಶತ್ರುಗಳನ್ನ ನಾಶ ಮಾಡಿದ ರಾಮಚಂದ್ರ ದೇವರು ನಮ್ಮನ್ನ ಕಾಪಾಡ್ಲಿ. ಅಪರಿಮಿತವಾದ ನೆಕ್ಸ್ಟು ನಾಗಾಸ್ತ್ರದಿಂದ ಕಪಿಗಳೆಲ್ಲ ಮೂರ್ಛೆಗೊಳ್ಳಲು ಬಂದ ಗರುಡನನ್ನ ಸಂತೋಷಪಡಿಸಿ ಹನುಮಂತ ದೇವರಿಗೆ ಹೇಳಿ ಗಂಧ ಮಾದನ ಪರ್ವತವನ್ನ ತರಿಸಿ ಎಲ್ಲ ಕಪಿಗಳನ್ನ ಕಾಪಾಡಿ ಇಂದ್ರಜಿತುವನ್ನ ಲಕ್ಷ್ಮಣನು ಸಂಹರಿಸಲು ಮುಂದೆ ರಾವಣನನ್ನು ಕುಂಭಕರ್ಣನನ್ನು ನಿಗ್ರಹಿಸಿ ಕೊಂದಂತಹ ಶ್ರೀರಾಮಚಂದ್ರ ದೇವರು ನಮ್ಮನ್ನ ರಕ್ಷಣೆಯನ್ನ ಮಾಡಲಿ. ಅಪರಿಮಿತವಾದ ರಾಕ್ಷಸನನ್ನ ಸಂಹರಿಸಿ ರಾವಣನನ್ನು ಸಂಹಾರ ಮಾಡಿ ಚತುರ್ಮುಖನೇ ಮೊದಲಾದ ದೇವಾನುದೇವತೆಗಳಿಂದ ಪುಷ್ಪದಿಂದ ಅಭಿಷೇಕ ಮಾಡಿಸಿಕೊಳ್ಳಲ್ಪಟ್ಟವನಾಗಿ ಅಗ್ನಿಯಲ್ಲಿ ಪ್ರವೇಶಿಸಿ ಪರಿಶುದ್ಧಳಾದ ಸೀತಾದೇವಿಯನ್ನು ಹೊಂದಿ ತನ್ನ ಭಕ್ತನಾದ ವಿಭೀಷಣನನ್ನ ಲಂಕಾಧಿಪನನ್ನಾಗಿ ಮಾಡಿ ನಂತರದಲ್ಲಿ ಪುಷ್ಪಕ ವಿಮಾನಾರೂಢವಾಗಿ ಅಯೋಧ್ಯ ಪಟ್ಟಣವನ್ನು ತಲುಪಿ ರಾಜ್ಯಾಭಿಷೇಕ ಮಾಡಲ್ಪಟ್ಟವನಾದಂತಹ ಶ್ರೀಮನು ನಮ್ಮೆಲ್ಲರಿಗೂ ಸರ್ವಾಭೀಷ್ಟಪ್ರದನಾಗಲಿ. ಸಕಲ ಮನೋಕಾಮನೆಗಳಿಂದ ಪರಿಪೂರ್ಣವಾದ ಪೃಥ್ವಿಯನ್ನು ರಕ್ಷಿಸಿ ಅಗಸ್ತ್ಯಾದಿ ಮುನಿಗಳಿಂದ ಸ್ತುತ್ಯನಾಗಿ ವಾಯುಪುತ್ರನಾದ ಹನುಮಂತನಿಗೆ ಸಹ ಭೋಗವನ್ನಿತ್ತು ಭರತನನ್ನ ಯುವ ರಾಜ್ಯಾಭಿಷೇಕ ಮಾಡಿ ಪ್ರಜೆಗಳ ರಕ್ಷಣಾ ಕಾರ್ಯಕ್ಕೆ ಲಕ್ಷ್ಮಣನನ್ನ ನಿಯಮಿಸ್ತಾರೆ. ಶತ್ರುಘ್ನನು ಶತ್ರುವಾದ ಲವಣಾಸುರನನ್ನ ಸಂಹಾರ ಮಾಡ್ತಾನೆ. ದುಷ್ಟನಾದಂತಹ ಶೂದ್ರನನ್ನ ಸಂಹರಿಸಿ ಬ್ರಾಹ್ಮಣನ ಮಗನನ್ನ ರಕ್ಷಣೆ ಮಾಡಿ ಅಗಸ್ತ್ಯ ಋಷಿಗಳಿಂದ ಭಾರೀ ಮಾಲೆಯನ್ನ ಸ್ವೀಕಾರ ಮಾಡಿದ ರಾಮಚಂದ್ರನು ನಮ್ಮನ್ನ ಕಾಪಾಡಲಿ. ರಾಮಚಂದ್ರ ದೇವರು ಅಶ್ವಮೇಧ ಯಜ್ಞವನ್ನ ಮಾಡಿ 3 ಕೋಟಿಗೂ ಹೆಚ್ಚಾದ ದೈತ್ಯರನ್ನ ಭರತನಿಂದ ಸಂಹಾರ ಮಾಡಿಸಿದನೋ ರುದ್ರದೇವರ ವಚನಾನುಸಾರ ಶ್ವೇತದೀಪವನ್ನ ಕುರಿತು ಹೋಗಿ ಅತ್ರಿ ಋಷಿಗಳ ಮಕ್ಕಳಾದ ದೂರ್ವಾಸರಿಗೆ ಭೋಜನ ಮಾಡಿಸಿ ತನ್ನ ಮಕ್ಕಳಾದ ಲವಕುಶರನ್ನ ರಾಜ್ಯ ಪರಿಪಾಲನಾ ಕಾರ್ಯದಲ್ಲಿ ನಿಯಮಿಸಿ ಲಕ್ಷ್ಮೀ ಹನುಮಂತ ದೇವರುಗಳಿಂದ ಸೇವಿತರಾಗಿ ಚತುರ್ಮುಖನೇ ಮೊದಲಾದ ದೇವತೆಗಳಿಂದ ಸ್ತುತ್ಯನಾಗಿ ಸ್ವಕೀಯವಾದಂತಹ ಶ್ವೇತದೀಪದಲ್ಲಿ ಪ್ರಕಾಶಮಾನವಾದ ಪಾದ ಕಮಲಗಳುಳ್ಳ ಶ್ರೀರಾಮಚಂದ್ರ ದೇವರು ನಮ್ಮನ್ನ ರಕ್ಷಣೆಯನ್ನ ಮಾಡಲಿ. ಇತಿ ಶ್ರೀರಾಮಚಾರಿತ್ರ ಮಂಜರಿ ಲೇಷತಃ ಕೃತ ರಾಘವೇಂದ್ರೇಣ ಯತಿನಾ ಭೂಯಾತ್ ರಾಮಪ್ರಸಾದದ ಇತಿ ಶ್ರೀ ರಾಘವೇಂದ್ರ ತೀರ್ಥಕೃತ ಶ್ರೀ ರಾಮಚಾರಿತ್ರ ಮಂಜರಿ. ಹೀಗೆ ಇಡೀ ಶ್ರೀರಾಮಚಂದ್ರ ದೇವರ ಕಥೆಯನ್ನ ಸಂಕ್ಷಿಪ್ತವಾಗಿ ಈ ಶ್ಲೋಕಗಳಲ್ಲಿ ಸಂಗ್ರಹಿಸಿ ರಾಮಾಯಣದ ಸಂಪೂರ್ಣ ಕಥೆಯನ್ನ ತಿಳಿಸ್ತಾರೆ ಗುರುರಾಯರು. ವಿಶೇಷವಾಗಿ ನಾನು ನಿಮಗೆ ಹೇಳಿದಂಥದ್ದು ಕನ್ನಡದಲ್ಲಿ ವ್ಯಾಖ್ಯಾನವನ್ನು ಹೇಳಿದ್ದು, ಇದು ಸಂಸ್ಕೃತದಲ್ಲಿ ಕೂಡ ಇದೆ, ಶ್ಲೋಕದ ರೂಪದಲ್ಲಿ ಇದೆ ಸ್ನೇಹಿತರೆ. ಈ ಶ್ಲೋಕವನ್ನು ಕೂಡ ನೀವು ನಿತ್ಯವಾಗಿ ಹೇಳ್ಕೊಳ್ಬೋದು. ಇಷ್ಟೊಂದು ಹೇಳ್ಕೊಳ್ಳೋಕ್ಕಾಗಲಿಲ್ಲ ಅಂದರೆ ಶ್ಲೋಕದ ರೂಪದಲ್ಲಿ ಕೂಡ ನೀವು ಹೇಳ್ಕೊಳ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಯಾರಾದರೂ ಪ್ರತಿನಿತ್ಯ ರಾಮಾಯಣವನ್ನು ಓದಬೇಕು ಅಂತ ಅಂದ್ಕೊಳ್ಳೋರು ನಿಜವಾಗ್ಲೂ ದಿನ ಓದಿ ಇದನ್ನು, ತುಂಬ ಒಳ್ಳೆಯದು. ಮನೆಯಲ್ಲಿ ಪ್ರತಿನಿತ್ಯವಾಗಿ ರಾಮಾಯಣವನ್ನು ಓದಿದ್ರೆ ಅದೇ ಶ್ರೀರಾಮಚಂದ್ರ ದೇವರಂಥ ಮಕ್ಕಳು ಹುಟ್ಟುತ್ತಾರೆ, ಅದೇ ರೀತಿ ಮಕ್ಕಳು ಬೆಳೀತಾರೆ ಅಂತ ಕೂಡ ಹೇಳುವಂಥದ್ದು. ಸೊ ವಿಶೇಷವಾಗಿ ರಾಮಚಂದ್ರರ ಅನುಗ್ರಹ ನಿಮ್ಮೆಲ್ಲರಿಗೂ ಕೂಡ ಪ್ರಾಪ್ತವಾಗುತ್ತೆ ಅನ್ನುವಂಥದ್ದು ಸ್ನೇಹಿತರೆ. ಗುರುರಾಯರು ವಿಶೇಷವಾಗಿ ರಚನೆ ಮಾಡಿದಂಥ ಒಂದು ಪುಸ್ತಕ. ಈ ಪುಸ್ತಕದ ಒಂದು ಇದನ್ನು ನಾನು ನಿಮಗೆ ಓದಿ ಹೇಳಿದ್ದೀನಿ. ನನಗೂ ಕೂಡ ಇಷ್ಟ ಆಯಿತು ತುಂಬ. ಇದನ್ನು ನಿಮ್ಗೆ ಹೇಳಬೇಕಿತ್ತು ಇವತ್ತಂತ. ಯಾಕಂದರೆ ರಾಯರಿಗೂ ಶ್ರೀರಾಮದೇವರಿಗೂ ವಿಶೇಷವಾದಂಥ ಇದು ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ರಾಯರಿಗೂ ಕೂಡ ಸಂತೋಷವಾಗುತ್ತೆ ನಾವಿದನ್ನು ಇವತ್ತು ಪಾರಾಯಣ ಮಾಡೋದ್ರಿಂದ ಅಥವಾ ಕೇಳೋದ್ರಿಂದ ಅಂತ ಹೇಳಿ ನಾನು ಇದನ್ನು ನಿಮಗೆ ಓದಿ ತಿಳಿಸ್ದೆ. ಹೇಗನ್ನಿಸ್ತು ನಿಮಗೆ ತಿಳಿಸಿ, ಕಮೆಂಟ್ ಮಾಡಿ ನನಗೆ ಹೇಗನ್ನಿಸ್ತು ಅಂತ. ಓಕೆ ಅಕ್ಕ, ನಿಮ್ಮ ನಂಬರ್ ಕೊಡಿ ಅಕ್ಕ. ಯಾರಪ್ಪ ಅದು? ಮೋಹನ್ ಕುಮಾರ್. ಓಕೆ, ನಂಬರು ಯಾಕಪ್ಪ? ಶಿಲ್ಪಾ ಶಿವಕುಮಾರ್, ಅಮ್ಮ ನಮಗೆ ಫೈನಾನ್ಸ್ ತುಂಬ ಕಷ್ಟ ಆಗ್ತಿದೆ, ಯಾವುದಾದ್ರೂ ರಾಯರ ವ್ರತ ಇದ್ದರೆ ಹೇಳಿ ಅಮ್ಮ, ತುಂಬ ಹೆಲ್ಪ್ ಆಗುತ್ತೆ. ಫೈನಾನ್ಸ್ ತುಂಬ ಕಷ್ಟ ಆಗ್ತಿದೆ ಅಂದರೆ ಯಾವ ಥರ ಅದು? ನನ್ನ ನಂಬರ್ ಇದೆಯಲ್ಲ, ತುಂಬ ಜನ ನೆನ್ನೆ ಗ್ರೂಪ್ಗೆ ನಾನು ಹೇಳಿದ್ದೆ, ಲೈವಲ್ಲಿ ಹೇಳಿದ್ದೆ, ಗ್ರೂಪಿಗೆ ಯಾರಾದರೂ ಜಾಯ್ನ್ ಆಗೋರಿದ್ರೆ ಹೇಳಿ ಅಂತ ಹೇಳಿ. ಸ್ನೇಹಿತರೆ, ಗ್ರೂಪ್ದು ಲಿಂಕ್ ಕಳಿಸಿ ಅಂತ ಹೇಳಿ ತುಂಬ ಜನ ಕಮೆಂಟ್ ಹಾಕಿದ್ದೀರಾ. ಲೈವಲ್ಲೂ ಕೂಡ ಕೇಳ್ತಾ ಇದ್ರಿ, ಮತ್ತು ಸಪ್ರೇಟಾಗಿ ಕಮೆಂಟ್ ಸೆಕ್ಷನಲ್ಲೂ ಕೂಡ ಕಮೆಂಟ್ ಮಾಡಿದ್ದೀರಾ. ನಿನ್ನೆಯ ಗ್ರೂಪ್ ಲಿಂಕನ್ನು ನಾನು ಪೋಸ್ಟಲ್ಲಿ ಹಾಕಿದ್ದೀನಿ ನೋಡಿ, ಚಾನಲ್ ಪೋಸ್ಟಲ್ಲಿ ನಿಮಗೆ ನಿನ್ನೆ ಗ್ರೂಪ್ದ ಲಿಂಕನ್ನು ಹಾಕಿದ್ದೀನಿ. ಆ ಲಿಂಕನ್ನು ಕ್ಲಿಕ್ ಮಾಡಿದ್ರೆ ನೀವು ಗ್ರೂಪಿಗೆ ಬರ್ತೀರಾ, ನಾನು ಅಲ್ಲಿ ನಿಮ್ಮನ್ನ ಅಕ್ಸೆಪ್ಟ್ ಮಾಡ್ತೀನಿ, ಆಯಿತಾ? ಸೊ ಯಾರಿಗೆಲ್ಲ ಗೊತ್ತಿಲ್ಲ, ಪೋಸ್ಟಲ್ಲಿ ನಾನು ಅಪ್ಡೇಟ್ ಮಾಡಿದ್ದೀನಿ, ಕಮೆಂಟಲ್ಲಿ ಹಾಕೋಕ್ಕಾಗಲ್ಲ, ಅದನ್ನು ಪೋಸ್ಟಲ್ಲಿ ಹಾಕಿದ್ದೀನಿ. ನೀವು ಗ್ರೂಪಿಗೆ ಯಾರಾದರೂ ಜಾಯ್ನ್ ಆಗಬೇಕು ಅನ್ನೋರು ಖಂಡಿತವಾಗ್ಲೂ ಜಾಯ್ನ್ ಆಗಬಹುದು. ಕೇವಲ ರಾಯರ ವಿಷಯಗಳು ಅಥವಾ ದೇವರ ವಿಷಯಗಳು ಮಾತ್ರ ಆ ಗ್ರೂಪಲ್ಲಿ ಚರ್ಚೆ ಆಗ್ತಾ ಇರುತ್ತೆ. ಯಾವುದೇ ರೀತಿಯ ಪರ್ಸ್ನಲ್ ವಿಷಯಗಳಾಗಲಿ ಅಥವಾ ಮತ್ತೊಂದಾಗಲಿ ಏನೂ ಚರ್ಚೆ ಆಗಲ್ಲ ನಮ್ಮ ಗ್ರೂಪಲ್ಲಿ. ತುಂಬ ವಿಶೇಷವಾದಂಥ ಒಂದು ಗ್ರೂಪ್ ಅಂತ ಹೇಳ್ಬೋದು ನಮ್ಮದು ಪರಿಮಳಾಚಾರ್ಯ ಗ್ರೂಪು. ನಂಗೆ ತುಂಬ ಸಂತೋಷ ಆಗುತ್ತೆ ನಮ್ಮ ಗ್ರೂಪ್ ಬಗ್ಗೆ ಹೇಳ್ಕೋಬೇಕಂದ್ರೆ, ಅಷ್ಟು ಒಂದು ಒಳ್ಳೆ ಗ್ರೂಪ್ ಅದು. ತುಂಬ ವಿಶೇಷವಾದಂಥ ವಿಡಿಯೋಗಳಾಗಿರ್ಬೋದು, ಪೋಸ್ಟ್ಗಳಾಗಿರ್ಬೋದು ಬರ್ತಾ ಇರುತ್ತೆ ನಿತ್ಯವಾಗಿ. ರಾಯರ ಅಲಂಕಾರ ಸೇವೆ ಆಗಿರ್ಬೋದು, ಮಹಾಮಂಗಳಾರತಿ ಆಗಿರ್ಬೋದು, ಇದೆಲ್ಲ ಬರುತ್ತೆ. ಇವತ್ತಂತೂ ವಿಶೇಷವಾಗಿ ಈಗ ಅಪ್ಲೋಡ್ ಮಾಡ್ತೀನಿ ನಾನು, ಈ ವಿಡಿಯೋ ಆದಮೇಲೆ ಅಪ್ಲೋಡ್ ಮಾಡ್ತೀನಿ. ರಾಯರ ಅಭಿಷೇಕದ ವಿಡಿಯೋನ ಕೂಡ ನಾನು ಅಪ್ಲೋಡ್ ಮಾಡ್ತೀನಿ ಸ್ನೇಹಿತರೆ, ನೋಡಿ ಆಯಿತಾ. ತುಂಬ ಚೆನ್ನಾಗಿರೋ ವಿಡಿಯೋಗಳು ನಮ್ಮ ಒಂದು ಗ್ರೂಪಲ್ಲಿ ಬರ್ತಾ ಇರುತ್ತೆ, ಕಳಿಸ್ತಾ ಇರ್ತಾರೆ. ಸೊ ಸಂತೋಷ ಆಗುತ್ತೆ ನನಗೂ ಕೂಡ ಅದನ್ನು ನೋಡೋಕ್ಕೆ. ಇವತ್ತಿನ ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಅಂತ ನಂಗೆ ಹೇಳಿ. ಏನಂದರೆ ಒಂದು ಏನೋ ಒಂದು ವಿಡಿಯೋ ಅಂತ ಮಾಡೋಕ್ಕಿಂತ ಈ ಥರ ಲೈವಲ್ಲಿ ನಿಮಗೆ ಕುತ್ಕೊಂಡು ಏನಾದರೂ ಹೇಳ್ಕೊಡೋದು ಹೇಳೋದಿರುತ್ತಲ್ಲ, ಅದು ನಂಗೆ ಸ್ವಲ್ಪ ಸಂತೋಷ ಅನಿಸುತ್ತೆ. ನಿಮಗೆ ಹೇಗೆ ಅನಿಸ್ತು ಅಂತ ಹೇಳಿ, ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕೂಡ ನೀವು ಇಲ್ಲಿ ಕಮೆಂಟ್ ಮಾಡ್ಬೋದು. ಅದೊಂದು ವಿಶೇಷತೆ. ಯಾರಿಗಾದರೂ ಏನಾದರೂ ಕೇಳಬೇಕು ಅಥವಾ ಏನಾದರೂ ಮಾಡಬೇಕು ಅಂತ ಹೇಳಿದ್ರೆ ಈಸಿ ಆಗುತ್ತೆ. ಸೊ ಹಂಗಾಗಿ ಏನಿದು ನೇತ್ರ ಲೈಕ್ ಡನ್ 10, ಯಾರಿಗೂ ಬ್ಲೂ ಕೊಡಲ್ವಾನ? ಏನು ಬ್ಲೂ ಕೊಡಲ್ವ ಅಂದರೆ ಏನಪ್ಪ, ನಂಗೆ ಅರ್ಥ ಆಗಲಿಲ್ಲ ಏನು ಅಂತ. ಓಕೆ ಸವಿತಾ ಮೇಡಮ್ ನಮಸ್ತೆ. ಸುಕುಮಾರನ್ thank ಯುಪ್ಪ, ನಮಸ್ತೆಪ್ಪ. ಶಿಲ್ಪಾ ಮೇಡಮ್ ತುಂಬ ಖುಷಿ ಆಯ್ತಮ್ಮ, thank you. ರಾಯರನ್ನು ನೋಡಲು ಎರಡು ಕಣ್ಣು ಸಾಲದು ಅಕ್ಕ, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದೀರಾ. ಇವತ್ತು ಆ್ಯಕ್ಚುಲಿ ನಂಗೆ ಅಲಂಕಾರ ಮಾಡಿರೋದು ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ. ನಾನು ಲಾಸ್ಟ್ ಇಯರಲ್ಲಿ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದೆ ರಾಯರಿಗೆ. ಮಾರ್ಕೆಟ್ಗೆ ಹೋಗಿ ಎಲ್ಲ ಥರದ ಹೂಗಳನ್ನು ತೊಗೊಂಡು ಬಂದಿದ್ದೆ ನಾನೇನೆ. ಈ ಸತಿ ಏನಾಯಿತು ಅಂತ ಹೇಳಿದ್ರೆ, ತುಂಬ ಮಳೆ ಇರೋ ಕಾರಣ ಮಾರ್ಕೆಟ್ಗೆ ಹೋಗೋಕ್ಕಾಗಿಲ್ಲ ನನಗೆ. ಎಷ್ಟು ಮಳೆ ಅಂದರೆ ಇಲ್ಲಂತೂ ನಿಂತೇ ಇಲ್ಲ, ಮತ್ತು ತುಂಬ ಮೋಡ ಇದೆ, ಸಿಟಿ ಕಡೆ ಎಲ್ಲ ತುಂಬ ಮೋಡ ಇದೆ. ನಮ್ಗೆ ಇಲ್ಲಿಂದ ಸಿಟಿಗೆ ಹೋಗಬೇಕು ಅಂದ್ರೇ ತುಂಬ ದೂರ ಆಗುತ್ತೆ. ಸೊ ನಂಗೆ ಅರ್ಥ ಆಗಿಲ್ಲ ನೇತ್ರ ಮೇಡಮ್, ಏನದು ಬ್ಲೂ ಕೊಟ್ಟರೆ ಅಂದರೆ ನಂಗೆ ಅರ್ಥನೇ ಆಗಿಲ್ಲ ನನಗೆ. ಏನೋಪ್ಪ ನಂಗೆ ಗೊತ್ತಿಲ್ಲ ಏನದು ಬ್ಲೂ ಕೊಡಿ ಬ್ಲೂ ಕೊಡಿ, ಗೊತ್ತಿಲ್ಲಪ್ಪ ನನಗೆ, ನಂಗೆ ಅರ್ಥ ಆಗಿಲ್ಲ. ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಅದ್ರ ಬಗ್ಗೆ, ನಂಗೆ ಅರ್ಥ ಆಗಲಿಲ್ಲ. ಹಾಗಾಗಿ ಈ ಸತಿ ನಂಗೆ ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ. ನನಗೆ ರಾಯರಿಗೆ ಅಲಂಕಾರ ಮಾಡಿರೋದು ಸ್ಯಾಟಿಸ್ಫ್ಯಾಕ್ಷನ್ ಅನಿಸಿಲ್ಲ ನಂಗೆ. ನಮ್ಮ ಮನೆ ಹತ್ರ ಏನು ಹೂಗಳು ಸಿಗುತ್ತೆ ಅದಷ್ಟನ್ನು ಮಾತ್ರ ತಂದು ಅಲಂಕಾರ ಮಾಡಿದ್ದೀನಿ. ಲಾಸ್ಟ್ ಟೈಮ್ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದೆ ನಮ್ಮ ಮನೇಲಿ. ರಾಯರಿಗೆ ಹೊಂಬಾಳೆ ಎಲ್ಲ ತೊಗೊಂಬಂದು, ಎಲ್ಲ ಥರದ ಹೂಗಳನ್ನೆಲ್ಲ ತೊಗೊಂಬಂದು, ದಿಂಡುಗಳನ್ನ ತೊಗೊಂಬಂದು ಅಲಂಕಾರ ಮಾಡಿದ್ದೆ. ಬಟ್ ಈ ಸತಿ ನಂಗೆ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ. ಆದರೆ ಏನೂ ಮಾಡೋಕ್ಕಾಗಲ್ಲ, ನನಗೆ ಮಾರ್ಕೆಟಿಗೆ ಹೋಗೋಕ್ಕಾಗೇ ಇಲ್ಲ ಸ್ನೇಹಿತರೆ. ಸೊ ಹಾಗಾಗಿ ಈ ಸತಿ ಸಿಂಪಲ್ಲಾಗೇ ಮಾಡಿಬಿಟ್ಟಿದ್ದೀನಿ ಅಂತ ನಂಗೆ ಅನಿಸ್ತು. ಇಷ್ಟು ಹೂ ಹಾಕಿದ್ರು ಕೂಡ ನನಗೇನೋ ಸಿಂಪಲ್ಲೇ ಅಂತ ಅನ್ನಿಸ್ತಾ ಇದೆ ನನಗೆ. ಸೊ ಹಾಗಾಗಿ ಇದು ನಮ್ಮನೆ ರಾಯರ ಅಲಂಕಾರದ ವಿಶೇಷತೆ. ಇವತ್ತು ನಂಗೆ ಮಾರ್ಕೆಟ್ಗೆ ಹೋಗೋಕ್ಕಾಗಿಲ್ಲ. ಮತ್ತು ಇವತ್ತು ಹೋಗೋಣ ಅಂತ ಅಂದ್ಕೊಂಡೆ, ಇವತ್ತು ಕೂಡ ತುಂಬ ಮೋಡ ಇದೆ, ಇಲ್ಲಿ ಹನಿ ಕೂಡ ಆಗ್ತಾ ಇದೆ ನಮ್ಮ ಮನೆ ಹತ್ರ. ಇನ್ನು ನಾನು ಸಿಟಿಗೆ ಹೋಗಿ ಅಲ್ಲೆಲ್ಲಾದರೂ ಸಿಗಾಕೊಂಡು ಮೊದಲೇ ತರೋದಕ್ಕೂ ಕಷ್ಟ ಆಗುತ್ತೆ. ಮತ್ತು ಟೂ ವೀಲರಲ್ಲಿ ಹೋಗೋದ್ರಿಂದ ಈ ಮಳೆಯಲ್ಲಿ ಹೋಗೋದು ಕೂಡ ಕಷ್ಟ, ಸ್ಕಿಡ್ ಆದರೆ ಮತ್ತೊಂದು ಅಂತ ಹೋಗೋದು ಕಷ್ಟ. ನಮಗೆ ಇಲ್ಲಿಂದ ಸಿಟಿಗೆ ಹೋಗ್ಬೇಕಂದ್ರೆ 3/4 ಗಂಟೆ ಬೇಕು. ಇನ್ನು ಕಾರಲ್ಲಿ ಹೋಗ್ತೀವಿ ಅಂದರೆ ಅಲ್ಲೆಲ್ಲೂ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ ಮಾರ್ಕೆಟಲ್ಲಿ. ಸೊ ಇದೆಲ್ಲ ತೊಂದರೆ. ಹಾಗಾಗಿ ನನಗೆ ಎಷ್ಟು ಹೂ ಸಿಕ್ಕಿದೆ ಅಷ್ಟರಿಂದ ಇವತ್ತು ಅಲಂಕಾರ ಮಾಡಿದ್ದೀನಿ. ಹೇಗನ್ನಿಸ್ತು ಇವತ್ತಿನ ವಿಡಿಯೋ ಅಂತ ಕಮೆಂಟ್ ಮಾಡಿಪ್ಪ, ಆಯಿತಾ? ನಮಸ್ತೆ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ, ಮುಂದಿನ ಲೈವಲ್ಲಿ ಮತ್ತೆ ಸಿಗ್ತೀನಿ ನಿಮಗೆ. ನಾಳೆ ಖಂಡಿತ ಆದರೆ ಖಂಡಿತ ಲೈವ್ ಮಾಡ್ತೀನಿ ನಾಳೆ ಕೂಡ, ಓಕೆನಾ? ಸೊ ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಮೆಸೇಜ್ ಮೇಲೆ ಪ್ರೀತಿ ಮಾಡಿಸಿ ಆಗ ನಮ್ಮ ವೈಟ್ ಬದಲು ಬ್ಲೂ ಕಲರ್ ಬರುತ್ತೆ, ಆಗ ಮಾತ್ರ ನಾವು ಇನ್ನೊಬ್ಬರಿಗೆ ಸಪೋರ್ಟ್ ಮಾಡ್ಬೋದು. ಅದಕ್ಕೆ ನಾಳೆ ಹೆಚ್ಚು ಹೂಗಳನ್ನು ಹಾಕಿ ಅಲಂಕಾರ ಮಾಡಿ ಅಕ್ಕ. ಖಂಡಿತ ಖಂಡಿತ ವಿವೇಕ್ ಸರ್, ನಾಳೆ ರಾಯರು ಹೇಗೆ ಮಾಡ್ತಾರೆ ನೋಡೋಣ. ನಾಳೆ ಅಂದ್ಕೊಂಡಿದ್ದೀನಿ ಬೆಳಗ್ಗೆನೇ ಎದ್ದು ಹೋಗೋಣ ಮಾರ್ಕೆಟ್ಗೆ ಅಂತ ಹೇಳಿ. ನೋಡೋಣ ನಾಳೆ ಖಂಡಿತ ಬೆಳಗ್ಗೆನೇ ಹೋದರೆ ರಾಯರನ್ನ ಇನ್ನಷ್ಟು ಹೂಗಳಿಂದ ನಾಳೆ ಅಲಂಕಾರ ಮಾಡ್ತೀನಿ. ನೋಡ್ತಾನೆ ಇರಬೇಕು ಅನ್ಸುತ್ತೆ. ಹೌದು, ಇವತ್ತು ನನಗೂ ಕೂಡ ಹಾಗೆ ಅನಿಸ್ತು. ಇವಾಗ ಸ್ವಲ್ಪ ಹೂ ಬಾಡಿದೆ, ಆದರೆ ಬೆಳಗ್ಗೆ ಅಂತೂ ಇನ್ನೂ ತುಂಬ ಖುಷಿ ಆಗ್ತಾಯಿತ್ತು ರಾಯರನ್ನ ನೋಡೋಕ್ಕೆ. ಎರಡು ಕಣ್ಣು ಸಾಲ್ತಿರ್ಲಿಲ್ಲ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ರು ರಾಯರು. ನಾನಂತೂ ಇವತ್ತು ರಜಾ ಹಾಕ್ಬಿಡೋಣ, ಇವತ್ತು ಇಲ್ಲೇ ಇದ್ಬಿಡೋಣ ಮನೇಲಿ ಅಂದ್ಕೊಂಡೆ. ಆದರೆ ಏನು ಮಾಡೋಕ್ಕಾಗಲ್ಲ, ನಮಗೂ ಕೆಲಸ ಇರುತ್ತಲ್ವ, ಹೋಗಲೇಬೇಕು. ಸೊ ಹಾಗಾಗಿ ಹೋದೆ. ಸಂತೋಷ ಆಯ್ತು ನನಗೆ, ಸ್ಯಾಟಿಸ್ಫ್ಯಾಕ್ಷನ್ ಅಂತ ಆಗಿಲ್ಲ, ಸಂತೋಷ ಅಂತೂ ಆಯಿತು. ಸೊ ಹೂಗಿಂತ ನಿಮಗೆ ರಾಯರ ಮೇಲೆ ಪ್ರೀತಿ ಇದೆಯಲ್ಲ ಅಷ್ಟೇ ಸಾಕು. ಹೌದು, ತುಂಬ ಮುಖ್ಯ ಅದೇನೆ. ಆದರೆ ಈ ವಿಶೇಷ ದಿನದಲ್ಲಿ ಏನು ಅಂತ ಹೇಳಿದ್ರೆ, ನಮಗೆ ಹೂಗಳಿಂದ ಅಲಂಕಾರ ಮಾಡಿ ಅವ್ರನ್ನ ನೋಡೋಕ್ಕೆ ನಮ್ಗೆ ತುಂಬ ಖುಷಿ ಆಗುತ್ತೆ. ಪ್ರತಿದಿನ ಮಾಡಲ್ಲ ಅಲ್ವಾ? ಸೊ ಈ ವಿಶೇಷ ದಿನ ಅಂದಾಗ ಸ್ವಲ್ಪ ವಿಶೇಷವಾಗಿ ಅವ್ರನ್ನ ಅಲಂಕಾರ ಮಾಡಿ ನಾವು ನೋಡಬೇಕು ಅನ್ನೋದು ನಮಗೆ ತುಂಬ ಸಂತೋಷ ಆಗುತ್ತೆ. ಆದರೆ ತುಂಬ ಜನಕ್ಕೆ ಯಾರ್ಯಾರಿಗೆ ಮಂತ್ರಾಲಯದ ಫೋಟೋಗಳೆಲ್ಲ ಸಿಕ್ಕಿದೆ, ವಿಡಿಯೋಗಳೆಲ್ಲ ಸಿಕ್ಕಿದೆ ಅಂತ ಹೇಳಿ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ರಾಯರಿಗೆ ಇವತ್ತು ಮಂತ್ರಾಲಯದಲ್ಲಿ. ನೀವೆಲ್ಲ ನೋಡಿದ್ರಾ ನಿನ್ನೆದು ಇವತ್ತಿಂದು ಫೋಟೋ, ಅಲಂಕಾರದ ಫೋಟೋಗಳೆಲ್ಲ ನೋಡಿದ್ರಾ? ಎರಡು ಕಣ್ಣು ಸಾಲದು ರಾಯರನ್ನ ನೋಡೋಕ್ಕೆ, ಅಷ್ಟು ಚೆನ್ನಾಗಿ ರಾಯರನ್ನ ಅಲಂಕಾರ ಮಾಡಿದ್ದಾರೆ. ನಮ್ಮ ರಾಯರು ಎಲ್ಲೋ ಹೋಗ್ಬಿಟ್ರು ನಿಜವಾಗ್ಲೂ ಅಲ್ವಾ? ಎಷ್ಟು ಸಂತೋಷ ಆಗುತ್ತಲ್ವಾ? ಇಡೀ ವಿಶ್ವನೇ ಇವತ್ತು ಅವರನ್ನ ಇಷ್ಟೊಂದು ಹೊಗಳಿ ಇಷ್ಟು ವೈಶಿಷ್ಟ್ಯವಾಗಿ ಪೂಜೆಗಳನ್ನು ಮಾಡಿ, ಮತ್ತು ನಾನು ಇನ್ಸ್ಟಾದಲ್ಲೆಲ್ಲ ನೋಡುವಾಗ ಎಷ್ಟು ಚೆನ್ನಾಗಿ ಎಲ್ಲರೂ ಮನೆಗಳಲ್ಲಿ ಪೂಜೆ ಮಾಡಿದ್ದಾರೆ ಗೊತ್ತಾ ಸ್ನೇಹಿತರೆ. ಅಲಂಕಾರಗಳನ್ನು ಮಾಡಿಸಿರೋದಾಗಿರ್ಬೋದು, ಫೋಟೋಗೆ ಅಲಂಕಾರ ಮಾಡಿರೋದಾಗಿರ್ಬೋದು, ವಿಗ್ರಹಕ್ಕೆ ಮಾಡಿರೋದಾಗಿರ್ಬೋದು, ಮನೇಲೆಲ್ಲ ಹೂವಿನ ಅಲಂಕಾರ ಮಾಡಿರೋದಾಗಿರ್ಬೋದು, ಒಬ್ರಿಗಿಂತ ಒಬ್ಬರು ತುಂಬ ಚೆನ್ನಾಗಿ ಅಲಂಕಾರ ಮಾಡಿ ಪೂಜೆ ಮಾಡಿದ್ದಾರೆ. ತುಂಬ ಸಂತೋಷ ಆಗುತ್ತೆ ಅದನ್ನೆಲ್ಲ ನೋಡಿದ್ರೆ. ಅಷ್ಟಷ್ಟು ಹೂವು ಹಾಕ್ತಾರೆ ಅಂತ ಸಂತೋಷ ಅಂತ ಅಲ್ಲ, ಇದನ್ನ ಒಂದು ಹಬ್ಬದ ಥರ ಎಲ್ಲರ ಮನೇಲೂ ಮಾಡ್ತಾರಲ್ಲ ಅಂತ ಹೇಳಿ ಸಂತೋಷ ಆಗುತ್ತೆ. ರಾಯರನ್ನ ವಿಶೇಷವಾಗಿ ಅಲಂಕಾರ ಮಾಡಿ ನೋಡೋಕೆ ಎಲ್ರಿಗೂ ಖುಷಿ ಆಗುತ್ತಲ್ವಾ? ಸೊ ಅದೊಂಥರ ಸಂತೋಷ ಆಗುತ್ತೆ. ಎಲ್ರ ಮನೇಲೂ ರಾಯರು ಇಷ್ಟೊಂದು ವೈಭೋಗದಿಂದ ಇದಾರಲ್ವಾ ಅಂತ ಹೇಳಿ ನಮಗೆ ಖುಷಿ ಆಗುತ್ತೆ. ಸೊ ಆಯಿತು, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಆಯಿತಾ. ಸಂಜೆ ನೀವು ಅಡುಗೆ ಮಾಡೋದಿರುತ್ತೆ, ಮಕ್ಕಳಿಗೆ ಮನೆಯವ್ರಿಗೆಲ್ಲ ಅಡುಗೆ ಮಾಡೋದಿರುತ್ತೆ. ನಾನು ಕೂಡ ಅಡುಗೆ ಮಾಡಬೇಕು, ಇವಾಗ ಅಡುಗೆ ಸ್ಟಾರ್ಟ್ ಮಾಡಬೇಕು ನಮ್ಮ ಮನೇಲಿ. Thank you so much ಯಾರೆಲ್ಲ ಲೈವಿಗೆ ಬಂದಿದ್ದೀರಾ ನಿಮ್ಮೆಲ್ರಿಗೂ thank you ಪಾ ಆಯಿತಾ. ರಾಯರ ಅನುಗ್ರಹ ನಿಮ್ಮೆಲ್ರಿಗೂ ಇರಲಿ. ನಿಮ್ಮೆಲ್ರಿಗೂ ರಾಯರು ಏನೇನು ಕೇಳ್ಕೊಂಡಿದ್ದೀರಾ ಅದೆಲ್ಲವನ್ನ ಕೊಡಲಿ. ಯಾರು ಇವತ್ತು ಮನೇಲಿ ಪೂಜೆ ಮಾಡೋಕ್ಕಾಗಿಲ್ಲ, ಇವತ್ತು ರಾಯರನ್ನ ನೋಡಿ ಅಲ್ಲಿಂದಾನೇ ನಮಸ್ಕಾರ ಮಾಡ್ಕೊಳ್ಳಿ. ನಿಮ್ಗೇನು ವರ ಬೇಕು ರಾಯರ ಹತ್ರ ಕೇಳ್ಕೊಳ್ಳಿ, ಖಂಡಿತ ನಿಮಗೆ ರಾಯರು ಒಳ್ಳೇದು ಮಾಡ್ತಾರೆ ಸ್ನೇಹಿತರೆ ಆಯಿತಾ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ ಸ್ನೇಹಿತರೆ, ಹೋಗಿ ಬರ್ಲಾ?